ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲ ಇದೀವಿ ಅಂದರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಹೌದು ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿರುವಂತಹ ತುಂಬಾ beautiful and best amazing varieties ಇರುವಂತಹ ಅಂಗಡಿ ಇದಾಗಿರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಬ್ರೈಡಲ್ ಸಿಲ್ಕ್ ಎಲ್ಲ ಥರ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಖಂಡಿತ ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಬೋದು. ಈ ದಿನದ ವಿಶೇಷವಾದ ಕಲೆಕ್ಷನ್ಸ್ಗಳನ್ನ ನಿಮಗೆ ನೋಡಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. Super collection, super variety, super designs ಆಗಿರುತ್ತೆ. ಸೊ ಫುಲ್ ಫುಲ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸೊ that ನಿಮಗೆ ಕಲೆಕ್ಷನ್ಸ್ ಗೊತ್ತಾಗುತ್ತೆ. ನಮಸ್ಕಾರ, ಹೇಳಿ ಸರ್.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಬರುತ್ತೆ.
ಹಾಂ,
Chickpet Rajatha Complex. ಇಲ್ಲಿ ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿನ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ಬ್ರೈಡಲ್ ಸಾರೀಸ್ ವರ್ಗು, ಅಂದ್ರೆ ರಿಸೆಪ್ಷನ್ ವೇರಬಲ್ ಸಾರೀಸ್ ವರ್ಗು ಸಿಕ್ಕುತ್ತೆ. ಕೆಲವರು ಕನ್ಫ್ಯೂಷನ್ ಆಗ್ತಾ ಇದಾರೆ, ಸರ್ ದೊಡ್ಡ ಸೀರೆ ನಿಮ್ಮ ಹತ್ರ ಇಲ್ಲ ಅನ್ಕೊಂಡು ಸಿಂಪಲ್ ಸಾರಿಗೆ ಬಂದ್ಬಿಟ್ವಿ ಸರ್ ಅಂತ. ದಯವಿಟ್ಟು ದೊಡ್ಡ ಸೀರೆನೂ ಕೂಡ ನಮ್ಮ ಹತ್ರ ಸಿಕ್ಕುತ್ತೆ, ಬನ್ನಿ. ರಿಸೆಪ್ಷನ್ ಸಾರೀಸ್ಗಳೆಲ್ಲ ತುಂಬಾ ಕಲೆಕ್ಷನ್ಸ್ ಇದೆ, ಅದನ್ನು ನಾನು ತೋರಿಸ್ತಾ ಹೋಗ್ತೇನೆ, ನೋಡ್ಬೋದು ನೀವು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಆ ವೆರೈಟೀಸ್ ನಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನು ನಿಮಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿಮಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಎಂಟ್ರೆನ್ಸ್ ಅಲ್ಲಿ ಒಳಗಡೆ ಬರೋ ಟೈಮ್ನಲ್ಲಿ ನೀವೇನಾದ್ರು ಅಪ್ಪಿ ತಪ್ಪಿ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳ್ಬಿಟ್ರೆ ಮುಗ್ದ ಹೋಯ್ತು, ನಿಮ್ಗೆ ಯಾವುದೇ ಕಾರಣಕ್ಕೂ ಅಡ್ರೆಸ್ ಹೇಳಲ್ಲ. ಜೊತೆಗೆ ನಿಮ್ಗೆ ಈ ಕಡೆದೆ ಬನ್ನಿ ಆ ಕಡೆದೆ ಬನ್ನಿ ತುಂಬಾ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಇದು ನಾನು ಪ್ರತಿ ವಿಡಿಯೋಲ್ಲೂ ಕೂಡ ಒತ್ತಿ ಒತ್ತಿ ಹೇಳ್ತೀನಿ, ಈ ಕನ್ಫ್ಯೂಷನ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಲ್ಲಿ ಬಂದಾಗ ಆಗುತ್ತೆ. ಹಾಗಾಗಿ ನೀವು ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ ನಿಮಗೆ ಕನ್ಫ್ಯೂಷನ್ ಆದ್ರೆ. ಇಲ್ಲ ಅಂತಂದ್ರೆ ನಮ್ಮಲ್ಲಿ ಗೂಗಲ್ ಮ್ಯಾಪ್ ಕೂಡ ನಿಮ್ಗೆ ಅದರಲ್ಲೇ ಲಿಂಕ್ ಮಾಡಿದೀವಿ, ನಮ್ಮ ಯೂಟ್ಯೂಬ್ ಅಲ್ಲೇ ಲಿಂಕ್ ಕೂಡ ಮಾಡಿದೀವಿ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಇಲ್ಲಿಗೆ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ವೀಕ್ಷಕರಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮಸ್ಕಾರಗಳು ಮತ್ತೆ ವಂದನೆಗಳು. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೂಪರ್ ಸರ್.
ಮೇಡಮ್, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ ತೌಸಂಡ್ ರುಪೀಸ್ ಅಲ್ಲಿ ಒಂದು beautiful saree with contrast body over all ಬುಟ್ಟ ವಿತ್ ಎಂಬೋಸ್ಡ್ ಬುಟ್ಟ.
ಹಾಂ ಹಾಂ, ಸೂಪರ್
ಸಖತ್ತಾಗಿದೆ ಸಾರಿ ಅಂತೂ ಸೂಪರ್ ಆಗಿದೆ. ಸಾಫ್ಟ್ ಮೆಟೀರಿಯಲ್, ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟ್ ಆಗಿದೆ.
ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಲ್ಲವರ. ಸೊ ಫ್ರೆಂಡ್ಸ್, ಪ್ರತಿ ದಿನ ನಿಮಗೆ ಪ್ರತಿ ಏನು ಹೇಳೋದು ಲೈಕ್ ಎವ್ರಿ ಡೇ ಹೊಸ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
ಹೌದು, ಖಂಡಿತವಾಗಿ ನೋಡಿ
ಸೊ ಹಾಗಿರ್ಬೇಕಾದ್ರೆ ಈ ಸೀರೆಗಳೆಲ್ಲ ನಿಮಗೆ ಬೇಕು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಎಷ್ಟು ಅಂತ ಸರ್ ಹೇಳಿದ್ರಿ ಪ್ರೈಸು?
ತೌಸಂಡ್ ರುಪೀಸ್ ಮೇಡಮ್, ಸಾವಿರ ರೂಪಾಯಿ ಆಗಿರುತ್ತೆ ಇದ್ರ ಬೆಲೆ.
ಸಾವಿರ ರೂಪಾಯಿ. ಎಸ್, ಸಾವಿರ ರೂಪಾಯಿಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು. ಸೆಲ್ಫು ಇದೆ ಮತ್ತು ಕಾಂಟ್ರಾಸ್ಟ್ ಇದೆ, ಯಾವ ಥರ ಬೇಕಾದರೂ. ಹಾಂ, ಇಲ್ಲ, ಆ್ಯಕ್ಚುಲ್ ಆಗಿದೆ ಏನಪ್ಪ ಅಂದರೆ ಸೆಲ್ಫಲ್ಲಿ ಕಾಂಟ್ರಾಸ್ಟ್ ಪಲ್ಲು ಮತ್ತು ಬ್ಲೌಸ್ ಬರುತ್ತೆ.
ಎಸ್
ಇವಾಗ ಕಂಡಿಡ್ದೆ ನಾನು ಅದನ್ನ. ಸೊ ಹೊಸ ಕಲೆಕ್ಷನ್ ಇದು ಅಂತ ಹೇಳಿದ್ನಲ್ಲ, ಎಸ್, ಬ್ರಾಂಡ್ ನ್ಯೂ collections ಇದು.
ಎಸ್
ಬೇಕಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ಐಟಮ್ ಮಾತ್ರ ಸಖತ್ತಾಗಿದೆ, ನೋಡ್ಲಿಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ.
ಹ್ಮ್
ನೀವು ಯಾಕಂದ್ರೆ ಓನ್ ಯೂಸ್ ಮಾಡಿ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಗಿಫ್ಟ್ ಕೊಟ್ರೆ ಗಿಫ್ಟ್ ಕೊಟ್ಟರು ಕೂಡ ಅವರು ಉಡೋದೇನೆ.
ಹ್ಮ್
ಅಲ್ಲಿಗೆ ಓನ್ ಯೂಸ್ ಲೆಕ್ಕನೇ ಆಯ್ತು. ಆಕ್ಚುಲಿ ನೀವು ಉಡಿ ತುಂಬಾ ಚೆನ್ನಾಗಿದೆ ಸಾರಿ, ಬಹಳ ಚೆನ್ನಾಗಿದೆ.
<chuckles>
ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಬೆಲೆನೂ ಕೂಡ ನಿಮಗೆ ಕೈಗೆ ಎಟ್ಕುವಂತ ಬೆಲೆನಲ್ಲಿ ಇದೆ.
ಎಸ್, ಆಬ್ವಿಯಸ್ಲಿ ಸಾವಿರ ರೂಪಾಯಿ ನಮ್ಮ ಬಡ್ಜೆಟ್ ಆಗಿದ್ರೆ ಇದರ ಒಳ್ಳೆ ಸೀರೆಗಳನ್ನ ನೀವು ಖರೀದಿ ಮಾಡ್ಕೊಬೋದು.
ಸಾವಿರ ರೂಪಾಯಿ ರೇಂಜ್ ಅಲ್ಲೇ ಇದೆ. ಹೌದು
ಸೊ ಯೂಶಲಿ ನಿಮಗೆ ಲೈಕ್ ಥೌಸಂಡ್ ರುಪೀಸ್ ಅನ್ನೋದು ಇವಾಗ ಆಬ್ವಿಯಸ್ಲಿ ಕಡಿಮೆ ಪ್ರೈಸ್ ಆಗಿದೆ. ನೀವು ಒಂದು ಒಂದು ಮೂವಿಗೆ ಹೋಗ್ಬಿಟ್ರೆ ಥೌಸಂಡ್ ರುಪೀಸ್ ಖತಮ್ ಆಗುತ್ತೆ. ಸೊ ಆಗಿರ್ಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಸೀರೆಗಳು ಬಂದ್ಬಿಟ್ಟು ನಮಗೆ ಇಲ್ಲಿ ಸಿಗ್ತಾ ಇದೆ.
ಹೌದು ಹೌದು
ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ Body full over all lines ತುಂಬಾನೇ ಸಖತ್ತಾಗಿದೆ.
ಹ್ಮ್. ಹಾ.
ಸೆಲ್ಫ್ ಕಾಂಟ್ರಾಸ್ಟ್ ಇದೆ ಆಕ್ಚುಲಿ ಸಾರಿ.
ಹಾ.
ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ, ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ.
ಹಾ.
ಬ್ಯೂಟಿಫುಲ್ ಸಾರಿ, ಬ್ಲೌಸ್ ಅಲ್ಲಿ ಬುಟ್ಟ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ ವಿತ್ ಕುಚ್ ಕೂಡ ಬಂದ್ಬಿಡುತ್ತೆ ನಿಮಗೆ.
ಸೂಪರ್ ಸರ್. ಹಾ.
ಇದರಲ್ಲಿ ಲೆಸರ್ ಪ್ರೈಸ್ ಕೂಡ ಐಟಮ್ ಇದೆ ನಿಮಗೆ, ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಕೂಡ ಐಟಮ್ ಇದೆ.
ಹಾ.
ಬಟ್ ಆಕ್ಚುಲಿ ನಾನು ಆ ತರ ಕ್ವಾಲಿಟೀಸ್ ಎಲ್ಲ ಇಡಲ್ಲ, ಯಾಕಂದ್ರೆ ನಮಗೆ ಕ್ವಾಲಿಟಿನೇ ಇಂಪಾರ್ಟೆಂಟ್.
ಸೀರೆ ಹಾ.
ನಮ್ ಕಸ್ಟಮರ್ ಬರೋದು ನನ್ನ ಕ್ವಾಲಿಟಿ ನೋಡಿ ಬರ್ತಾರೆ.
ಕ್ವಾಲಿಟಿ ನೋಡಿ ಬರ್ತಾರ.
ಹಾಗಾಗಿ ನಾನು ಕ್ವಾಲಿಟಿ ಯಾವ್ದೋ ಒಂದು ಕೊಟ್ಟು ನಾಳೆ ಸಹ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಅದಕ್ಕೆ ನಾನೇ ರೆಸ್ಪಾನ್ಸ್ ಮಾಡ್ಬೇಕಾಗತ್ತೆ. ಆ ಉದ್ದೇಶ ಇಟ್ಕೊಂಡು ನಾನು ನಿಮಗೆ ಒಳ್ಳೆ ಕ್ವಾಲಿಟಿನೇ ಕೊಡ್ತೀನಿ ನೋಡಿ.
ಹ್ಮ್.
ಇದ್ರ ಬೆಲೆ ಬಂದು ನಿಮಗೆ thousand rupees, thousand two hundred.
ಒಂದ್ ನಿಮಿಷ.
ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ. ವಿತ್ ಕುಚ್ ಇದ್ರ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ. ಇದ್ರಲ್ಲಿ thousand two hundred madam.
Thousand two hundred. Okay.
ಇದ್ರಲ್ಲಿ ಕಲರ್ಸ್ ಕೂಡ ನಿಮ್ಗೆ ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ, ಯಾವ್ದು ಕಾಮನ್ ಕಲರ್ಸ್ ಬರಲ್ಲ.
ಹ್ಮ್. <chuckles>
ಒಂದೊಂದು ಕಲರ್ ಕೂಡ ಎಕ್ಸಲೆಂಟ್ ಕಲರ್ಸ್ ನೋಡಿ,
ಎಸ್, ಸ್ಯಾರಿ ಬಂದ್ಬಿಟ್ಟು ಈ ಕಲರು, ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ
ಎಲ್ಲ ಮಸ್ತಾಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಸೂಪರ್ ಕಲರ್ಸ್ಗಳು, ಎಲ್ಲ ಸೂಪರ್ ಸೂಪರ್ ಕಲರ್ಸ್ಗಳು.
ಪಲ್ಲು ಆಗಿರುತ್ತೆ.
ಸಾವಿರದ ಇನ್ನೂರು ರೂಪಾಯಿಗೆ ಸೂಪರ್ ವರ್ತ್ ಅಂತಲೇ ಹೇಳ್ಬೋದು.
ವರ್ತಿ ಸ್ಯಾರೀಸ್ ಇದೆಲ್ಲ ಚೆನ್ನಾಗಿದೆ ಸರ್, ಹೊಸ ಕಲೆಕ್ಷನ್ಸ್.
ಮಸ್ತ್ ಇದೆ ಮೇಡಮ್, ಮಸ್ತ್ ಇದೆ, ಸೆಲೆಕ್ಷನ್ ಚೆನ್ನಾಗಿದೆ.
ಸೊ
ಯಾಕಂತಂದ್ರೆ ನಾನು ಕೊಟ್ಟರು ಕೂಡ ನಮ್ಮ ಕಸ್ಟಮರ್ಸ್ಗೆ ಸೂಪರ್ ಗುಡ್ ಆಗಿರೋಂಥ ಕಲರ್ಸ್ನೇ ನಾನು ನಿಮಗೆ ಕೊಡ್ತೀನಿ.
ಹ್ಮ್ ಪ್ರತಿದಿನ ಹೇಗೆ ಹೊಸ ಕಲೆಕ್ಷನ್ಸ್ ಕೊಡ್ತೀರಾ ಅನ್ನೋದೇ ದೊಡ್ಡ ವಿಷಯ.
ಹೌದು, ಎವ್ರಿ ವೀಕ್ ನಾನು ಹೊಸ ಕಲೆಕ್ಷನ್ಸ್ ತರ್ಸಿನೇ ಕೊಡ್ತೀನಿ.
ಹಾ.
ಯಾಕಂತಂದ್ರೆ ನಾನು ಇವತ್ತು ಒಂದು ಯೂಟ್ಯೂಬ್ ಚಾನಲ್ ಕೊಡ್ತಾ ಇದೀನಿ ಅಂತಂದ್ರೆ ನಾನು ನನ್ನ ಕಸ್ಟಮರ್ಸ್ಗೆ ನ್ಯೂ ವೆರೈಟಿ, ನ್ಯೂ ಕಲೆಕ್ಷನ್ಸ್ ಏನೇನಿದೆ ಅದನ್ನ ಹುಡುಕಿ ತಗೊಂಡ್ಬರ್ತಾ ಇರ್ತೀನಿ.
ಹಾ. ಓಕೆ,
ಜೊತೆಗೆ ಇನ್ನೊಂದೇನು, ನಮ್ಮ ಹತ್ರ ಸಿಂಥೆಟಿಕ್ ವೆರೈಟೀಸ್ ಇರಲ್ಲ, ಅದು ಬಿಟ್ರೆ ಮಿಕ್ಕಿದ ಎಲ್ಲಾ ವೆರೈಟೀಸು ನಿಮಗೆ ಸಿಕ್ಕತ್ತೆ ನೋಡಿ. ಇದ್ರ ಬೆಲೆ ಬಂದು ಇದು ಕೂಡ thousand two hundred.
super.
Softy print print viscose print ಇದು.
So friends, ಯಾರಾದರೂ ಬಂದ್ಬಿಟ್ಟು ಸಿಂಥೆಟಿಕ್ ಸ್ಯಾರೀಸ್ ಕೇಳಿದ್ರಂದ್ರೆ ಆಬ್ವಿಯಸ್ಲಿ ಇವ್ರ ಹತ್ರ ಇಲ್ಲ ಅನ್ನೋದ್ರಿಂದ ಬೇರೆ ಅಂಗಡಿಗಳನ್ನ ಸಜೆಸ್ಟ್ ಮಾಡ್ತಾರೆ.
ಹೌದು
ಸೊ ನೀವು ಬಂದ್ಬಿಟ್ಟು ಇವ್ರ ಹತ್ರ ಇಲ್ಲ, ಬೇರೆ ಅಂಗಡಿಗೆ ಹೋದ್ವಿ ಅಂತ ಕೇಳ್ತಿರಲ್ರ, ಅದರಿಂದ ಹೇಳ್ತಾ ಇದ್ರೆ ಸರ್ ಸಿಂಥೆಟಿಕ್ ಸ್ಯಾರೀಸ್ ಇವ್ರ ಹತ್ರ ಅವೈಲಬಲ್ ಇರೋದಿಲ್ಲ.
ಹೌದು ನೋಡಿ,
ಸೊ ಸಿಂಥೆಟಿಕ್ ಸ್ಯಾರಿ ಅಂದ್ರೆ ಲೈಕ್ ಸಣ್ಣಗೆ ಡೈಲಿ ವೇರ್ ಸ್ಯಾರೀಸ್ ಎಲ್ಲ ಇರುತ್ತಲ್ಲ ಅದರ.
ಹೌದು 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 ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ ಕಸ್ಟಮರ್ಸ್ಗಳಿಗೆ.
ಹಾಂ ಹಾಂ
ನಾನು ಆ ವೆರೈಟಿ ಒಂದ್ ಇಡಲ್ಲ ನಾನು, ಅದು ಹಂಗಾಗಿ ಏನಾದ್ರೆ ಡೈರೆಕ್ಟ್ ಮೆನ್ಷನ್ ಮಾಡಿನೇ ಹೇಳ್ತೀನಿ.
ಹಾಂ.
ಇದ್ರ ಬೆಲೆ ಬಂದು ಇದು ಕೂಡ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ ನೋಡಿ.
ಸಾವಿರದ ಇನ್ನೂರು.
ಇನ್ನೊಂದು ವೈಟ್ ಜೆರಿ ಕಾಂಟ್ರಾಸ್ಟ್
ಹಾಂ ಹಾಂ, ಆಕ್ಚುಲ್ ಆಗಿ ಸೀರೆ ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ ಸಾರಿ, ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ.
ಸಾವಿರದ ಇನ್ನೂರು.
ತೌಸಂಡ್ ಟೂ ಹಂಡ್ರೆಡ್ಗೆ ಇದು ಕೂಡ ಕೊಡ್ತಾ ಇದೆ ನೋಡಿ.
ಹ್ಮ್.
ಮಸ್ತ್ ಇದೆ sari, feeling good, soft material ನೋಡಿ. ಹಿಂಗ್ ಹಿಡ್ಕೊಂಡ್ ಬೇಕಾದ್ರೆ ರೋಲ್ ಮಾಡ್ಬಿಡ್ಬೋದು ಇದನ್ನ, ಅಷ್ಟು ಸಾಫ್ಟ್ ಇದೆ ಸಾರಿ ಇದು.
<chuckles>
ಇದು ಕೂಡ ನಿಮ್ಗೆ ತೌಸಂಡ್ ಟೂ ಹಂಡ್ರೆಡ್ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಗಳು ಅಬ್ಸರ್ವ್ ಮಾಡಿದೀವಿ, ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಕಲರ್ಸ್, ಮಸ್ತಾಗಿದೆ ಐಟಮ್ ಮಾತ್ರ. ಯಾರ್ ಬೇಕಾದ್ರೂ ಬನ್ನಿ ನೋಡಿ ಖರೀದಿ ಮಾಡಿ, ತುಂಬಾ ಚೆನ್ನಾಗಿದೆ. ಇನ್ನೂ ಒಂದು ವೆರೈಟಿ ಕೊಡ್ತಾ ಇದೀನಿ, ಇದು ಬ್ರೊಕೆಡ್ ಸಾರಿ, ಇದು ಕೂಡ ಸಾವಿರದ ಇನ್ನೂರು ರೂಪಾಯಿ.
ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ ಇದು. ಸೆಲ್ಫ್ ಇದು.
Self, okay okay.
Finishing super, front to back ಒಂದು ಥ್ರೆಡ್ ಓಪನ್ ಬರಲ್ಲ. ಇಲ್ಲಿ ನೋಡಿ, ಫ್ರಂಟ್ ಟು ಬ್ಯಾಕ್ ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ. ಇದ್ರ ಬೆಲೆನೂ ಕೂಡ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ನೋಡಿ, ಇದ್ರಲ್ಲೂ ಕೂಡ ನಿಮಗೆ ಸಾಕಷ್ಟು ಕಲರ್ಸ್ ಸಿಕ್ಬಿಡುತ್ತೆ. ನೋಡಿ, ಇದೆಲ್ಲ ಬಂದು ಸಾವಿರದ ಇನ್ನೂರು ರೂಪಾಯಿ.
Wow,
ನೋಡಿ, ಇದು ಕೂಡ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಸಿಕ್ಬಿಡುತ್ತೆ. ನೋಡಿ, ಕಲರ್ಸ್ಗಳಂತೂ ಎಲ್ಲ ಪೇಸ್ಟಲ್ ಕಲರ್ಸ್, ಸಖತ್ತಾಗಿದೆ ಕಲರ್ಸ್ಗಳು ನೋಡಿ.
<laughs> yes, obviously.
ಮಸ್ತ್ ಐಟಮ್ ಇದೆ ಇದು. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ರ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ ಆಗಿದೆ.
Thousand two hundred ರುಪೀಸ್ಗೆ ತುಂಬಾ ಕಲೆಕ್ಷನ್ಸ್ ಇದೆ.
ಎಸ್ ನೋಡಿತಾ, ಹೌದು
ಇದು ಎಲ್ಲ ಯಾವ್ದಾದ್ರು ಇಷ್ಟ ಆಯಿತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಯಾರಿಗೆ ಬೇಕಾದ್ರೂ ಯಾವ ಕಲೆಕ್ಷನ್ಸ್ ಬೇಕಂದ್ರೂ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ಗೆ ಒಂದು ಹೊಸ ವೆರೈಟಿ ಕೊಡ್ತಾ ಇದ್ದೀನಿ. ಇದು ಬಂದು ಇಕ್ಕತ್ ಪ್ರಿಂಟ್ ಅಂತ, ಲೆನಿನಲ್ಲಿ ಇಕ್ಕತ್ ಪ್ರಿಂಟ್.
ಓಕೆ, ವಾವ್, ಸೂಪರ್ ಆಗಿದೆ ಸರ್.
ಇದ್ರ ಬೆಲೆ ಬಂದು ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ,
不是，他不
thousand three hundred. ಮಸ್ತ್ ಇದೆ ಐಟಮ್, ತುಂಬಾ ಚೆನ್ನಾಗಿದೆ. ಇದ್ರಲ್ಲಂತೂ ಕಲರ್ಸ್ ಡಿಸೈನ್ಸ್ ತುಂಬಾನೇ ಡಿಸೈನ್ಸ್ ಬರ್ತಿದೆ.
ಸರ್, ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ ಸೀರೆ.
ಪ್ಯಾಟರ್ನ್ ಸಾಫ್ಟ್ ಆಗಿದೆ, ಮೆಟೀರಿಯಲ್ ಚೆನ್ನಾಗಿದೆ, ಕಲರ್ಸ್ಗಳು ಕೂಡ ಸೂಪರ್ ಆಗಿದೆ ನೋಡಿ.
ಎಸ್.
ಸಾವಿರದ ಮುನ್ನೂರು ರೂಪಾಯಿ. ಡಿಸೈನ್ಸ್ ಕೂಡ ನಿಮ್ಗೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಸೈನ್ ಬರುತ್ತೆ,
不是，不是，
ಬಸ್ಸಾ?
ಒಂದಕ್ಕಿಂತ ಒಂದು ಡಿಸೈನ್ ಡಿಫ್ರೆಂಟ್ ಬರುತ್ತೆ.
ಬ್ಯಾಗಲ್ಲಿದೆ ನೋಡು.
ಇದೆಲ್ಲ ಬಂದು ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
白的，
ಇದ್ರ ಜೊತೆನಲ್ಲಿ ಸಾವಿರದ ಮುನ್ನೂರು ರೂಪಾಯಿ ಇನ್ನೂ ಒಂದು ವೆರೈಟಿ ಬರುತ್ತೆ ನೋಡಿ. ಇದು ಕೂಡ ಸಾವಿರದ ಮುನ್ನೂರು ರೂಪಾಯಿ.
ಇರು ಇರು
不是，
ಚೇತನ್.
ಇದು ಕೂಡ ತೌಸಂಡ್ ತ್ರೀ ಹಂಡ್ರೆಡ್ಗೆ ಬರುತ್ತೆ. ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ.
的。
ಇದು ಕೂಡ thousand three hundred. Thousand three ಹಂಡ್ರೆಡ್ಗೆ ನಿಮಗೆ ಒಂದು ಸುಮಾರು ಒಂದು ಸಿಕ್ಸ್ ಸೆವೆನ್ ವೆರೈಟೀಸ್ ಬರುತ್ತೆ, ಆರು ಏಳು ವೆರೈಟೀಸ್ ಬರುತ್ತೆ.
ಎಸ್, ಹಾ,
ವೆರೈಟಿ ತುಂಬಾ ಚೆನ್ನಾಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ. ವೆರೈಟೀಸ್ ತುಂಬಾ ವೆರೈಟೀಸ್ ಕೊಡ್ತೀನಿ. ಇದು ಜಸ್ಟ್ ಶಾಂಪಲ್ ಪೀಸಸ್, ಇದರಲ್ಲಿ ಸಾಕಷ್ಟು ವೆರೈಟೀಸ್ ಇದೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ನಿಮ್ಮ ಬಡ್ಜೆಟ್ ಆಗಿತ್ತು ಅಂದರೆ ಡೆಫಿನೆಟ್ ಆಗಿ ಈ ಸೀರೆಗಳೆಲ್ಲ ಬಂದು ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮ್ಗೆ ಈಗ ಒಂದು ಟರ್ನಿಂಗ್ ಬಾರ್ಡರ್ ಸಾರಿ ಕೊಡ್ತಾ ಇದ್ದೀನಿ. ಬಾಡಿ ಫುಲ್ ಬುಟ್ಟ ಬರುತ್ತೆ, ಬಟ್ಟೆನೂ ಕೂಡ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ,
ಇದ್ರ ಬೆಲೆ ಬಂದು ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ.
ಸಾವಿರದ ನಾನ್ನೂರು.
ವೆರೈಟಿ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹ್ಞೂ,
ಇದರಲ್ಲಿ ಕಲರ್ಸ್ ಗಳೆಲ್ಲ ಸಾಕಷ್ಟು ಕಲರ್ಸ್ ಇದೆ. ನಾನು ಜಸ್ಟ್ ಶಾಂಪಲ್ಗೋಸ್ಕರ ಒಂದ್ ನಾಲ್ಕೈದು ಕಲರ್ಸ್ ನಿಮ್ಗೆ ತೋರಿಸ್ತೀನಿ.
ಹಾಂ, ಸ್ವಲ್ಪ ನೋಡ್ಕೊಳ್ಳಿ.
ಒಂದ್ ನಾಲ್ಕೈದು ಕಲರ್ಸ್ ನಾನು ನಿಮಗೆ ತೋರಿಸ್ತೀನಿ ಶಾಂಪಲ್ಗೋಸ್ಕರ.
ಓಕೆ, ಇದು ಜಸ್ಟ್ ಸ್ಯಾಂಪಲ್, ಇನ್ನೂ ಕಲೆಕ್ಷನ್ಸ್ ಇದೆ.
ಶಾಂಪಲ್ ಪೀಸ್ ಏ ಕಲರ್ಸ್ಗಳಂತೂ ಸಖತ್ತಾಗಿದೆ, ತುಂಬಾನೇ ವೆರೈಟೀಸ್ ಇದೆ. ಇದು ಶಾಂಪಲ್ ಪೀಸಸ್. ಇದ್ರ ಬೆಲೆ ಬಂದು ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ
ಸೂಪರ್. ಸೊ ಸ್ಯಾಂಪಲ್ ಪೀಸಸ್ಗಳೇ ಎಷ್ಟು ಬ್ಯೂಟಿಫುಲ್ ಆಗಿದಾವ. ಇದ್ರಲ್ಲಿ ಕೂಡ ಕಲರ್ಸ್ ಕಾಂಬಿನೇಷನ್ಸ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಒಂದು ಸಾಫ್ಟ್ ಮೆಟೀರಿಯಲ್ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಸಾಫ್ಟ್ ಸಿಲ್ಕ್ ಅಂತಲೂ ಹೇಳ್ಬೋದು, ಸಾಫ್ಟ್ ಮೆಟೀರಿಯಲ್ ಸಾರಿ ಅಂತ ಹೇಳ್ಬೋದು.
ಓಕೆ, ಹಾ,
ಇದರಲ್ಲಿ ಗದ್ವಾಲ್ ಕಾಟನ್ ಎಲ್ಲ ಮಿಕ್ಸ್ ಅಲ್ಲಿ ಕೊಡ್ತೀನಿ ವೆರೈಟೀಸ್ ಇದ್ರಲ್ಲಿ.
ವಾವ್.
ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಸಾರೀಸ್ ಬರುತ್ತೆ ಇದ್ರಲ್ಲಿ. ಎಲ್ಲ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಸಾರೀಸ್, ವೆರೈಟಿ ಸಖತ್ತಾಗಿದೆ.
ಹ್ಮ್,
ಇದ್ರ ಬೆಲೆ ಬಂದು ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ. ಇದು ನೋಡಿ ವೆರೈಟೀಸ್ ಯಾವ ತರ ಚೇಂಜಸ್ ಆಗುತ್ತೆ ಅಂತ ಒಂದ್ ಎರಡು ಪ್ಯಾಟರ್ನ್ ನಿಮ್ಗೆ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಇದೊಂದು ಟೈಪ್ ನೋಡಿ, ಈ ತರ ಎಲ್ಲ ಪ್ಯಾಟರ್ನ್ಸ್ ಗಳು ಚೇಂಜಸ್ ಬರುತ್ತೆ.
ಓಕೆ.
ತುಂಬಾನೇ ವೆರೈಟೀಸ್ ಇದೆ ಇದರಲ್ಲಿ. ಇದ್ರ ಬೆಲೆ ಬಂದು ಸಾವಿರದ ಐನೂರು ರೂಪಾಯಿ ಅಷ್ಟೇ ಆಗಿರುತ್ತೆ.
ಹಾ ಹಾ.
ಇದರಲ್ಲಿ ಸಾಕಷ್ಟು ಡಿಸೈನ್ಸ್, ಕಲರ್ಸ್ ಇದೆ. ಜಸ್ಟ್ ಎಲ್ಲ ಪ್ಯಾಟರ್ನ್ಸ್ ಗಳನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಐಟಮ್, ಎಲ್ಲ ಮಸ್ತಾಗಿದೆ ಐಟಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ತರ ಸೀರೆಗಳು
ಎಲ್ಲ ಓಪನ್ ಮಾಡಿ ತೋರ್ಸೋದ್ರೆ ನಿಮಗೆ ನೋಡ್ಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ವೆರೈಟೀಸ್ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಜಸ್ಟ್ ನಾನು ಶಾಂಪಲ್ಗೋಸ್ಕರ ಹೀಗೆ ತೋರಿಸ್ತಾ ಇದೀನಿ.
ಹ್ಮ್
ನಿಮ್ ವೆರೈಟೀಸ್ ಇಲ್ಲಿ ನೇರವಾಗಿ ಬಂದ್ರೆ ಸಖತ್ ಸೆಲೆಕ್ಷನ್ಸ್ ನೋಡ್ಬೋದು. ಇದ್ರಲ್ಲಿ ತುಂಬಾನೇ ವೆರೈಟಿ. ಚಿಕ್ಕ ಬುಟ್ಟ, ದೊಡ್ಡ ಬುಟ್ಟ ಅನ್ಕೊಂಡು ನೋಡಿ, ಸ್ಮಾಲ್ ಬುಟ್ಟ ಇದು with contrast border
so friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದರ ಕೂಡ ಪರ್ಚೇಸ್ ಮಾಡ್ಕೋಬಹುದು.
ನೋಡಿ. ಸೇಮ್ ರೇಷ್ಮೆ ಸೀರೆ ಏನ್ ಬರುತ್ತೆ ಅದೇ ತರ ಬರುತ್ತೆ ಇದು.
ಹಾ,
ಹಾಗಾಗಿ ನಾನು ನಿಮ್ಗೆ ಎಲ್ಲಾ ಸೀರೆನೂ ಈ ತರ ಫೋಲ್ಡಿಂಗ್ ಅಲ್ಲಿ ಇಡ್ತಾ ಇದೀನಿ. ಬನ್ನಿ, ನೇರವಾಗಿ ಬಂದು ಟಚ್ ಮಾಡಿ, ಫೀಲ್ ಮಾಡಿ ನೋಡಿ ತಗೊಳ್ಳಿ.
ಎಸ್
ವೆರೈಟೀಸ್ ಅಂತೂ ಸಖತ್ತಾಗಿ. ಇದ್ರ ಬೆಲೆ ಬಂದು ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ ನಿಮ್ಗೆ, ತೌಸಂಡ್ ಫೈವ್.
ಎಸ್ ನನ್ನ ಕೇಳಿದ್ರೆ ಅಂದ್ರೆ ನಾನು ಕೂಡ ಅಷ್ಟೇ ಸ್ಟೋರ್ ವಿಸಿಟ್ ರೆಕಮೆಂಡೇಶನ್ ತುಂಬಾ ಮಾಡ್ತೀನಿ. ಇನ್ ಕೇಸ್ ಬರಕ್ ಆಗದೆ ಇರುವಂತ ಸಿಚುವೇಶನ್ ಅಲ್ಲಿ ನೀವು ಇದ್ರಿ ಅಂದ್ರೆ ಡೆಫಿನೆಟ್ ಆಗಿ ನೀವು ಆ, ಖಂಡಿತ ಬಂದ್ಬಿಟ್ಟು ನೀವು ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ಕೊಬೋದು.
ಹೌದು ನೋಡಿ, ಎಲ್ಲ ಪಿಂಕ್ ಜರಿ, ಕಾಪರ್ ಜರಿ.
ಇನ್ಸ್ಟೆಂಟ್ ರಿಪ್ಲೈ ಕೂಡ ಇದೆ. ಸೊ ಇವ್ರಿಗೆ ಪರ್ಟಿಕ್ಯುಲರ್ ಆಗಿ ಆನ್ಲೈನ್ಗೆ ಅಂದ್ಬಿಟ್ಟು ಸಪ್ರೇಟ್ ಸ್ಟಾಫ್ನ ಇಟ್ಕೊಂಡಿದ್ದಾರೆ.
ಹೌದು.
ಸೊ ಆನ್ಲೈನ್ ಮುಖಾಂತರ ಯಾರಾದರೂ ಪರ್ಚೇಸ್ ಮಾಡ್ಕೊಂತೀರಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ವರ್ತಿ. ನೀವು ಎಷ್ಟೋ ಜನ ಕಾಮೆಂಟಲ್ಲಿ ಕೂಡ ನೋಡಿರ್ತೀರಾ. ಸೊ ತುಂಬಾನೇ ವರ್ತಿ ಆಗಿರುವಂಥ ಈ ಸೀರೆಗಳನ್ನ ಬಂದ್ಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ.
ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಟರ್ನಿಂಗ್ ಬಾರ್ಡರ್ ವಿತ್ ಮೀನಾ ಬುಟ್ಟ, ಮ್ಯಾಂಗೋ ಸ್ಟೈಲ್ ಬುಟ್ಟ. ಇದ್ರ ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿ.
ಸರಿ, ಸೀರೆ ಸೂಪರ್ ಆಗಿದೆ.
ಸಖತ್ತಾಗಿದೆ madam, super variety, beautiful saree. Sales ಕೂಡ ಆಗಿದೆ ಇದು. ತುಂಬಾ ಚೆನ್ನಾಗಿ ಓಡ್ತಾ ಇದೆ ಐಟಮ್ ಅಂತೂ, ಡಿಮ್ಯಾಂಡ್ ಐಟಮ್ ಅಂತ ಹೇಳ್ಬೋದು. ಬಾರ್ಡರ್ ಅಂತೂ ಸಖತ್ತಾಗಿದೆ. ಬಟ್ಟೆ ಹೆವಿ ಬಟ್ಟೆ ಇದು, ನಾರ್ಮಲ್ ಬಟ್ಟೆ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ. ಕಲರ್ಸ್ ಗಳು ನೋಡಿದ್ರಲ್ಲಿ ಮಸ್ತ್ ಮಸ್ತ್ ಕಲರ್ಸ್ ಇದೆ.
ಪರ್ಫೆಕ್ಟ್.
ಡಿಸೈನ್ಸ್ ಗಳು ಕೂಡ ಚೇಂಜಸ್ ಬರುತ್ತೆ. ವೆರೈಟಿ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಸೂಪರ್ ವೆರೈಟೀಸ್. ಸಾವಿರದ ಆರ್ನೂರು ರೂಪಾಯಿ. ಡಿಸೈನ್ ಕೂಡ ಒಂದೇ ಡಿಸೈನ್ ಬರಲ್ಲ ನಿಮ್ಗೆ, ಡಿಸೈನ್ ಚೇಂಜಸ್ ಆಗುತ್ತೆ ನೋಡಿ. ಇದೆಲ್ಲ ಬಂದು ಸಾವಿರದ ಆರ್ನೂರು ರೂಪಾಯಿನಲ್ಲಿ ವೆರೈಟೀಸ್ ತುಂಬಾನೇ ಇದೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು. ಮೇನ್ಲಿ ಹೇಳ್ಬಿಡ್ತೀನಿ, ಇವ್ರ ಹತ್ರ ಕ್ವಾಲಿಟಿ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಪ್ರತಿದಿನ ಪ್ರತಿ ಆ, ಹೊಸ ಹೊಸ ವಿಡಿಯೋಗಳ ಜೊತೆಗೆ ಬರ್ತಾ ಇರ್ತೀವಿ.
ಇದೆ.
ಸೊ ನಿಮ್ಗೆ ಏನಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದ್ರ ಜೊತೆನಲ್ಲಿ ಸಾವಿರದ ಆರ್ನೂರು ರೂಪಾಯಿ ಇನ್ನೂ ಒಂದು ವೆರೈಟಿ.
ಇದು ಗ್ರ್ಯಾಂಡ್ ಆಗಿದೆ ಸರ್, ಕಂಪ್ಲೀಟ್ಲಿ ಗ್ರ್ಯಾಂಡ್ ಆಗಿದೆ.
ತುಂಬಾ ರಿಚ್ ಇದೆ ಇದು.
ಸೊ ಮದುವೆಗೆ, ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಿಗೆಲ್ಲ ವೇರ್ ಮಾಡ್ತೀರಾ ಅಂದ್ರೆ ಇದು ಸೂಪರ್ ಆಗಿರುತ್ತೆ ನೋಡ್ರಿ.
ಬಾರ್ಡರ್ ಅಂತೂ ಸಖತ್ತಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ಸೂಪರ್ ಇದೆ ಸಾರಿ.
ಸ್ಕರ್ಟ್ ಬಾರ್ಡರ್ ಕೊಟ್ಟಿದ್ದಾರೆ.
ಡಿಸೈನ್ಸ್ ಇದರಲ್ಲಿ ಸಾವಿರದ ಆರ್ನೂರು ರೂಪಾಯಿ ಡಿಸೈನ್ಸ್ ಎಲ್ಲ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಓಕೆ.
ಮಸ್ತಾಗಿದೆ ಕಲೆಕ್ಷನ್ಸ್. ಇದು ಕೂಡ ಸಾವಿರದ ಆರ್ನೂರು ರೂಪಾಯಿನಲ್ಲೇ ನಿಮಗೆ ಬಂದ್ಬಿಡುತ್ತೆ. ಇದ್ರ ಜೊತೆನಲ್ಲಿ ಇನ್ನೂ ಒಂದು ವೆರೈಟಿ ಪ್ಪೋಚಂಪ್ಪಲ್ಲಿ, ಇದು ಕೂಡ ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಹಾ,
ಪಲ್ಲು ಎಲ್ಲ ರಿಚ್ ಆಗಿ ಬರುತ್ತೆ, ಸಖತ್ತಾಗಿದೆ ಸಾರಿ.
ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ.
ಸೂಪರ್ ಆಗಿದೆ ಸರ್ ಈ ಸೀರೆ ಕೂಡ.
ಇದರಲ್ಲೂ ಕಲರ್ ಸಖತ್ತಾಗಿದೆ, ಒಳ್ಳೊಳ್ಳೆ ಕಲರ್ಸ್ ಇದೆ ಇದ್ರಲ್ಲಿ ನೋಡಿ. ಜಸ್ಟ್ ಶಾಂಪಲ್ ಪೀಸಸ್, ಇನ್ನು ಸಾಕಷ್ಟು ವೆರೈಟೀಸ್ ಇದೆ.
It's just sample sir ಹೇಳ್ದಂಗೆ. ಯಾರಿಗಾದ್ರೂ ಬೇಕು ಅಂದರೆ ಇನ್ನೂ ಕೂಡ ಹೆವಿ ಕಲೆಕ್ಷನ್ಸ್ ಇದೆ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಬಂದು ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ.
Done sir, super.
ಇಷ್ಟು ನಾನು ನಿಮ್ಗೆ ಒಂದು ಒಂದ್ side big border, ಒಂದ್ side small border, over all body ಬುಟ್ಟ, ಲಕ್ಷ ಬುಟ್ಟ ಸಾರಿ ಇದು.
ಹಾಂ,
ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ವಾವ್, ಆಕ್ಚುಲ್ ಆಗಿ ಸೀರೆ ತುಂಬಾ ಸೂಪರ್ ಆಗಿದೆ.
ಮಸ್ತ್ ಇದೆ ಐಟಮ್,
ಆಲ್ ಓವರ್ ಸ್ಯಾರಿ ನಮಗೆ ನೋಡಿ ಫ್ಲವರ್ ಮತ್ತೆ ಮಾವಿನ ಮಾವಿನಕಾಯಿ ಬಾರ್ಡರ್ ಬುಟ್ಟ.
ಸೂಪರ್ ಆಗಿದೆ ಸಾರಿ. ಸಾವಿರದ ಎಂಟುನೂರು ರೂಪಾಯಿಗೆ ಕ್ವಾಲಿಟಿ ಕೂಡ ತುಂಬಾ ಸಾಫ್ಟ್ ಆಗಿದೆ, ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಎಸ್, ಮಾವಿನಕಾಯಿ ಬುಟ್ಟ ಬಂದಿದೆ.
ಇದಂತೂ ನೀವು ಉಟ್ರೆ ತುಂಬಾ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ.
ಬ್ಲೌಸ್ ಕಲರ್ ಕೂಡ ಪರ್ಪಲ್,
ಕಲರ್ಸ್ ಅಂತೂ ಸಖತ್ತಾಗಿದೆ,
ರೆಗ್ಯುಲರ್ ಕಲರ್ ಅಲ್ಲ, ಅದೇನೇ ಬೆಸ್ಟ್ ವಿಷಯ.
ಎಲ್ಲ ಫ್ಯಾನ್ಸಿ ಕಲರ್ಸ್. ಇದ್ರಲ್ಲಿ ಇನ್ನೂ ಸಾಕಷ್ಟು ಕಲರ್ಸ್ ಡಿಸೈನ್ ಸಿಕ್ಕತ್ತೆ.
ಹ್ಮ್
ಇದ್ರ ಜೊತೆನಲ್ಲಿ ನಿಮಗೆ ಈ ಸಲ ನೋಡಿ ಇನ್ನೂ ಒಂದು ವೆರೈಟಿನ ಕೂಡ ಕೊಡ್ತಾ ಇದ್ದೀನಿ ನೋಡಿ. ಇದು ಹೊಸ ವೆರೈಟಿ.
ವಾವ್,
ಇದೆಲ್ಲ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ತುಂಬಾ ಚೆನ್ನಾಗಿದೆ ಸರ್.
ಮಸ್ತ್ ಇದೆ ಮೇಡಮ್ ಐಟಮ್. ಇದು ಸಾವಿರದ ಎಂಟುನೂರು.
ಎಸ್, ಈ ಬಡ್ಜೆಟ್ ಅಲ್ಲಿ ಬಂದ್ಬಿಟ್ಟು ಡಿಫ್ರೆಂಟ್ ಆಗಿದೆ.
ಎಸ್, ಇದ್ರ ಜೊತೆನಲ್ಲಿ ಈ ಕಾಪರ್ ಬ್ರೊಕೆಟ್ ಕೂಡ ನಿಮಗೆ ಸಾವಿರದ ಎಂಟುನೂರು ರೂಪಾಯಿಗೆ ಕೊಟ್ಬಿಡ್ತಾ ಇದೆ. ಇದು ಕೂಡ thousand eight hundred madam.
Okay, Self ಇದೆ, ಕಾಂಟ್ರಾಸ್ಟ್ ಇದೆ.
ಎಲ್ಲ ವೆರೈಟಿ ಸಿಕ್ಬಿಡುತ್ತೆ ನಿಮ್ಗೆ ಇದರಲ್ಲಿ ನೋಡಿ. ಇದು ಕೂಡ ಸಾವಿರದ ಎಂಟುನೂರು ರೂಪಾಯಿನಲ್ಲೇ ನಿಮ್ಗೆ ಈ ವೆರೈಟಿ ಕೂಡ ಬಂದ್ಬಿಡುತ್ತೆ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟಿ.
ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ತುಂಬ ತುಂಬ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ತುಂಬಾನೇ ವೆರೈಟೀಸ್ ಜಾಸ್ತಿ ಇದೆ, ಕಲೆಕ್ಷನ್ಸ್ ಕೂಡ the best ಆಗಿದೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ರುಪೀಸ್ ಬಿಲೋ, ಅಂದ್ರೆ ಎರಡು ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದು ಎಲ್ಲ ವೆರೈಟೀಸ್ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಂ,
ಮತ್ತೆ ಇನ್ನಷ್ಟು ವಿಡಿಯೋಗಳೊಂದಿಗೆ, ಅಂದ್ರೆ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you sir. Sir, ಒಂದು ಶಾರ್ಟ್ಸು.
ಇದು ಬೇಡ, ಚೆನ್ನಾಗಿಲ್ಲ ಬಟ್ಟೆ.
ಓಕೆ.